Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ವಿ. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದೆ. ಆ್ಯಕ್ಚುಲಿ ನೆನ್ನೆ ಹೇಳಿದ್ನಲ್ಲ, ಅಲ್ಲೋ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಟ್ಯಾಬ್ಲೆಟ್ ತಂದು ಕೊಟ್ಟರು ಕುರುಬರಳ್ಳಿ ಗುಪ್ತಾ ಮೆಡಿಕಲ್. ನಾನು ಚಿಕ್ಕ ಹುಡುಗಿಯಿಂದ ಒಂದು ಮೆಡಿಕಲ್ ಇದೆ, ನೋಡ್ತಾ ಇದ್ದೀನಿ. ಸೊ ಅಲ್ಲಿ ನಾನು ಏನೇ ಒಂದು ತುಂಬ ರೇರು ನಾನು ಮೆಡಿಸನ್ ತೊಗೊಳ್ಳೋದು, ನನಗೆ ತೀರಾ ತಡೆಯೋಕ್ಕಾಗಲ್ಲ, ಇಲ್ಲ ಆಗೋದೇ ಇಲ್ಲ ಅನ್ನೋ ಟೈಮಲ್ಲಿ ಅಷ್ಟೇ ಮೆಡಿಸನ್ ತೊಗೊಳ್ಳೋದು. ಸೊ ಇದನ್ನು ಕೂಡ ಆಲ್ಮೋಸ್ಟ್ ಅಲ್ಲಿ ಒನ್ ವೀಕಿಂದ ನಾನು ತಡೆದಿದ್ದೆ. ಯಾವಾಗ ಅದು ತುಂಬ ಜಾಸ್ತಿ ಆಗ್ಬಿಡ್ತಲ್ವ, ಸೊ ಆವಾಗ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿಂದ ಟ್ಯಾಬ್ಲೆಟ್ ತರಿಸಿದಂಥದ್ದು. ಸೊ ಟ್ಯಾಬ್ಲೆಟ್ ತೊಗೊಂಡಿದ ತಕ್ಷಣ ನೆನ್ನೆ ಪೇಯ್ನ್ಗೆ ಸ್ವಲ್ಪ ಚಳಿ ಜ್ವರ ಕೂಡ ಬಂದಂಗೆ ಆಗ್ಬಿಟ್ಟಿತ್ತು ನನಗೆ. ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅದೇ ಅದು ಏನು ಹೇಳ್ತಾ ಇದ್ದೆ ನಾನು, ತುಂಬ ರೇರು ನಾನು ಟ್ಯಾಬ್ಲೆಟ್ ಎಲ್ಲ ತೊಗೊಳ್ಳೋದು, ತೀರಾ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ನನಗೆ. ಸೊ ಹಾಗಾಗಿ ತರಿಸ್ಕೊಂಡು ಸ್ವಲ್ಪ ಪರವಾಗಿಲ್ಲ, ಇವಾಗ ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆಗಿದೆ ಮತ್ತು ಪೇಯ್ನ್ ಕೂಡ ಕಮ್ಮಿ ಆಗಿದೆ. ಸೊ ಆ ಕಡೆ ಏನು ನಾನು ಜೋರಾಗಿ ಹಗ್ದು ಎಲ್ಲ ತುಂಬ ಥರ ಆ ಥರ ಎಲ್ಲ ಏನೂ ಮಾಡ್ತಾನೆ ಇಲ್ಲ. ಬೇಡವೇ ಬೇಡ, ಸ್ವಲ್ಪ ದಿನ one two two three days ಸ್ವಲ್ಪ ಅದಕ್ಕೂ ಕೂಡ ರಿಲೀಫ್ ಕೊಡೋಣ ಅಂತೇಳಿ ಸುಮ್ಮನೆ ಆದ. ಹಾಗಾಗಿ ಬೆಳಗ್ಗೆನೆ ಕೆಲಸ ಎಲ್ಲ ಮಾಡಿದ್ದೆಲ್ಲ ನಾನೇನು ವ್ಲಾಗೇ ಮಾಡಲಿಲ್ಲ, ಹೇಗೆ ಕೆಲಸ ಮಾಡ್ಬಿಡೋಣ. ಮತ್ತು ಅದೊಂಥರ ಟ್ಯಾಬ್ಲೆಟ್ ಹಾಕೊಳ್ಳೋದು ಹಾಕೊಂಡಿರೋದ್ರಿಂದ ಒಂಥರ ನಿದ್ದೆ ನಿದ್ದೆ ಮೌಖೇನೆ ಕೆಲಸ ಮಾಡಿಕೊಂಡೆ ಎಲ್ಲನೂ. ಇವಾಗ ಟೈಮ್ ಬಂದ್ಬಿಟ್ಟು ಆಗಲಿ ಆಲ್ರೆಡಿ ಟೂ ಓ ಕ್ಲಾಕ್ ಏನೋ ಆಗ್ತಾಯಿದೆ. ನೋಡೋಣ, ಇನ್ನೂ ಬಂದಿಲ್ಲ ಅವರು, ಏನೋ ಕೆಲಸ ಇದೆ ಅದ್ರ ಮೇಲೆ ಬರ್ತೀನಿ, ಅದು ಇದ್ದರೆ ಬರ್ತೀನಿ, ಇಲ್ಲಾಂದರೆ ಇಲ್ಲ ಆಗಿದ್ದಾರೆ. ಯಾರಿಗೂ ರೆಡಿ ಮಾಡಿರೋಣ, ಬಂದರೆ ನಮಗೂ ಆಗುತ್ತೆ ಅವ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಸೊ ಹಾಗೆ vlog ಕೂಡ ಸ್ಟಾರ್ಟ್ ಮಾಡಿದೆ. ತಿಳ್ಕೊಂಡು ಅದು ಸಾಫ್ಟ್ ಮಾಡಿಕೊಂಡು, ಹಾಲು ಸಿಕ್ಕಿಲ್ಲ, ಅದು ನನಗೆ ಸಾಫ್ಟ್ ಮಾಡಿಕೊಂಡು ಒಂದೆರಡು ಪೀಸ್ ಬ್ರೆಡ್ ತಿಂದ್ಬಿಟ್ಟು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡಿದ್ದು. ಮಳೆ ಬೇರೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು ಮಳೆ. ಚೆನ್ನಾಗಿರುತ್ತೆ ವೆದರು ಅಲ್ವಾ ಮಳೆ ಬಂದರೆ. ಸೊ ಇವಾಗ ಮಾಡ್ತಾಯಿದ್ದೀನಿ ಅಡುಗೆ, ನೋಡೋಣ ಯಾವಾಗ ಬರ್ತಾರೆ. ವಿಡಿಯೋ ಹಾಗೆ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿರೋದು, ಏನು ಪ್ಲ್ಯಾನಿಂಗ್ ಆ ಥರದ್ದೆಲ್ಲ ಏನಿಲ್ಲ. ಏನು ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ ಅಂತ ನನಗೆ ಐಡಿಯಾನು ಕೂಡ ಇಲ್ಲ. ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಒಂದು ಬ್ಲೌಸ್ ಕಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಕಟಿಂಗ್ ಮಾಡಿಬಿಟ್ಟು ನಾಳೆ ಯಾವಾಗಾದರೂ ಸ್ಟಿಚ್ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಮಾವ ಬಂದರೆ ಹಾಗೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ, ತೋರಿಸ್ತೀನಿ ಏನಕ್ಕೆ ಬಂದಿದ್ರು, ಯಾವ ರೀಸನಿಗೆ ಬಂದಿದ್ರು ಅಂತ. ಬಟ್ ಅದು ಆಗ ಇನ್ನೂ ಆಗಿಲ್ಲ ಅಲ್ವಾ, ಸುಮ್ಮನೆ ಹೇಳಿದ್ರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇಲ್ಲ ಅಷ್ಟೇ. ಅವ್ರು ಬಂದಮೇಲೆ ಅದು ಕನ್ಫರ್ಮ್ ಆದಮೇಲೆ ನಾನು ಅದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ನನ್ನ ಮಗ ಅಂತೂ ಹೋಗಿ ಮೇಘನ ಮನೇಲಿ ಸೇರ್ಕೊಂಡಿದ್ದಾನೆ. ಮೇಘನ ಮನೇಲಿದ್ದಾರೆ ಎಲ್ಲರೂ.
ಫೋನ್ ಮಾಡಿದ, ಬೆಳಿಗ್ಗೆ ಮಾತಾಡಿದ್ದೆ. ಇವತ್ತು ಬಂದ್ಬಿಡು ಅಂತ ಹೇಳಿದೆ ನಾನು ಆ್ಯಕ್ಚುಲಿ. ಇಲ್ಲ ಮಮ್ಮಿ ನಾಳೆ ಸ್ಯಾಟರ್ಡೆ ಬರ್ತೀನಿ ಅಂತ ಹೇಳಿದ್ದಾನೆ. ಸೊ ಸ್ಯಾಟರ್ಡೆ ಬರ್ತಾನೆ ಅವನು. ಆಮೇಲೆ ಅವ್ನು ಬಂದಮೇಲಂತೂ ಟೈಮ್ ಟೈಮಿಗೆ ಮಾಡಲೇಬೇಕು. ಇವಾಗಾದರೂ ಒಂದು ಪಕ್ಷ ಒಂದು ಟೈಮ್ ಆಗಿದ್ನ ಇನ್ನೊಂದು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಬಟ್ ಅವನಿದ್ರೆ ಅವ್ನಿಗೆ ಆಗಲೇಬೇಕು ತಿಂಡಿ ಕರೆಕ್ಟಾಗಿ, ಊಟ ಕರೆಕ್ಟಾಗಿ, ಆ ಥರ. ಸೊ ಒಂಥರ ಚೆನ್ನಾಗಿರುತ್ತೆ ಆ ಥರ ಇದ್ದರೆ. ನಾವು ಕೂಡ ಆ್ಯಕ್ಟಿವ್ ಆಗಿರ್ತೀವಿ. ಮನೆ ಒಂಥರ ಲವಲವಿಕೆಯಿಂದ ಇರುತ್ತೆ. ಮಾತಾಡ್ತಾ ಇರ್ತಾನೆ, ಅದು ಇದು ಹೇಳ್ತಾ ಇರ್ತಾನೆ. ಹಿಂಗೆ ವೀಡಿಯೋ ಮಾಡ್ತಾ ಇದ್ರೆ ಬಂದ್ಬಿಟ್ಟು ಏನಾರೋ ಒಂದು ಮಾತಾಡ್ತಾ ಇದ್ದ, ಅದೆಲ್ಲ ಮಿಸ್ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ಇವತ್ತೇ ಬಂದ್ಬಿಡು ಅಂತ ಎಷ್ಟು ಹೇಳಿದ್ರು ಅವರೆಲ್ಲ ಅಪರೂಪಕ್ಕೆ ಸೇರಿದಾರಲ್ಲ, ಎಲ್ಲ ನಮ್ಮ ಭಾವನ ಮಕ್ಕಳೆಲ್ಲ ಹೋಗಿದ್ದಾರೆ. ಸೊ ಹಂಗಾಗಿ ಮಾಡ್ತೀನಿ ಮಮ್ಮಿ, ಬರ್ತೀನಿ ಮಮ್ಮಿ ಸ್ಯಾಟರ್ಡೆ ಅಂತ. ಹೋಗ್ಲಿ ಬಿಡು ಪಾಪ, ಅವನು ಇನ್ನೆಲ್ಲಿ ಹೋಗ್ತಾನೆ ಅವನು ತಾನೇ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಹ್ಞೂ ಆಯಿತಾ, ನೀರೇನೋ ಆನ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನೋಡ್ತೀನಿ ಆಮೇಲೆ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಕಾವೇರಿ ನೀರು ಬರ್ತಾ ಇದೆ ಮೇ ಬಿ. ಕಾವೇರಿ ನೀರು ಬಿಟ್ಟಿದ್ದಾರೆ. ಸೊ ಕೊಳಗ ತೊಳೆದ್ಬಿಟ್ಟು ಕಾವೇರಿ ನೀರು ತುಂಬಿಸಿಟ್ಬಿಡ್ತೀನಿ.
Hi friends, almost ಅಲ್ಲಿ ಒನ್ ವೀಕ್ ಆಯಿತು ನಾನು vlogನ ಹಾಕಿ, ಸ್ವಲ್ಪ ಗ್ಯಾಪ್ ತೊಗೊಂಬಿಟ್ಟಿದೆ. ಸೊ ಇದು ಬಂದ್ಬಿಟ್ಟು ಲಾಸ್ಟ್ ವೆಡ್ನೆಸ್ಡೇ vlog ಅಂತ ಅಂದ್ಕೊಳ್ತೀನಿ. ಸೊ ಆಫ್ಟರ್ ಒನ್ ವೀಕ್ ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಅವತ್ತಿನ ದಿನ ಕಾವೇರಿ ನೀರು ಬಂತು ಅಂತ ಹೇಳಿದ್ನಲ್ಲ, ಸೊ ನನಗೆ ದೇವ್ರು ತೊಳೆಯೋ ಪ್ರೋಗ್ರಾಮ್ ಇತ್ತು. ಸೊ ಹಾಗಾಗಿ ನಮ್ಮದು ಏನಂದರೆ ಬೋರ್ ನೀರು ಏನಿದೆಲ್ಲ ತುಂಬಾ ಹಾರ್ಡ್ ವಾಟರ್ ಬರೋದು. ಸೊ ಅದರಲ್ಲಿ ದೇವ್ರನ್ನ ತೊಳೆದ್ರೆ ವಿತಿನ್ ಟೂ ಡೇಸಲ್ಲಿ ಒಂಥರ ಇದಾಗ್ಬಿಡುತ್ತೆ, ಶೈನಿಂಗ್ ಹೋಗ್ಬಿಡುತ್ತೆ. ಸೊ ಕಾವೇರಿ ನೀರು ಹೇಗೂ ಬರ್ತಿತ್ತಲ್ಲ, ಕೊಳಗ ಎಲ್ಲ ತೊಳೆದ್ಬಿಟ್ಟು ತುಂಬಿಟ್ಕೊಂಡ್ರೆ ಆರಾಮಾಗಿ ದೇವ್ರನ್ನ ತೊಳ್ಕೊಳ್ಬೋದು ಅಂಥೇಳಿ ನಾನು ಮಾಡ್ತಾಯಿದ್ದೀನಿ. ಕಾವೇರಿ ನೀರಲ್ಲಿ ದೇವ್ರನ್ನ ತೊಳೆದ್ರೆ ತುಂಬ ದಿನ ಶೈನಿಂಗ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಗೆ ಅಡುಗೆ ಕೂಡ ಮಾಡಿಕೊಂಡು vlogನ ಮಾಡ್ತಾಯಿದ್ದೆ. ಮಾವ ಬರ್ತೀನಿ ಅಂತ ಹೇಳಿದರು, ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತು ಅಂತ. ಬಟ್ ಆಮೇಲೆ ಇಲ್ಲ, ಪ್ಲ್ಯಾನು ಕ್ಯಾನ್ಸಲ್ ಆಯಿತು, ಅವರು ಬರೋದಿಲ್ಲ ಅಂಥೇಳಿ ಹೇಳಿದರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅಡುಗೆ ಮಾಡಿಟ್ಟಿದ್ದೆ, ನಮಗೂ ಆಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೋವು ಇದ್ದಿದ್ದರಿಂದ ಸಾಂಬಾರು ಮಾಡಿಬಿಟ್ರೆ ಮುದ್ದೆ ಮಾಡ್ಕೊಂಡು ತಿನ್ಬೋದು ಅಂಥೇಳಿ ಅದೊಂದು ಪ್ಲ್ಯಾನ್ ಇತ್ತು. ಮತ್ತು ಅವರು ಕೂಡ ಬರ್ತಾರಲ್ಲ, ಸೊ ಬಂದಾಗ ಬಿಸಿ ಬಿಸಿ ಅಡುಗೆ ಮಾಡಿಟ್ಟಿದ್ರೆ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದೆ. ಸೊ ಅವ್ರು ಬರಲಿಲ್ಲ, ಪ್ಲ್ಯಾನ್ ಅಲ್ಲಿಗೆ ಸ್ಟಾಪ್ ಆಯಿತು. ನಾನು ಕಾವೇರಿ ನೀರು ಬರ್ತಾಯಿತ್ತಲ್ಲ, ಸೊ ತುಂಬಿಸ್ಕೊಂಬಿಡೋಣ ಫಸ್ಟು ಅಂಥೇಳಿ. ಸೊ ಮೇಲೆ ಅಂದರೆ ರೇರ್ ಬರೋದು, ಇವಾಗಿನ್ನ ನಮಗೆ ದಿನ ಬಿಟ್ಟು ದಿನ ಆ ಥರ ಎಲ್ಲ ಇಲ್ಲ. ಸೊ ಬಂದರೆ ವೀಕ್ಲಿ ಒನ್ಸ್ ಬರುತ್ತೆ, ಒಂದೊಂದು ಸಲ ತಿಂಗಳಾದರೂ ಒಂದು ಸಲ ಬರೋದೇ ಇಲ್ಲ, ಕೆಲವೊಂದು ಸಲ ಫಿಫ್ಟೀನ್ ಡೇಸಿಗೆ ಒಂದು ಸಲ ಬರುತ್ತೆ, ಆ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈ ಥರ ಹೆಂಗೂ ದೇವ್ರು ತೊಳಿಬೇಕು ಅಂತ ಅಂದ್ಕೊಂಡಿದ್ದಾಗ ಬಂತಲ್ಲ ಅಂದ್ಬಿಟ್ಟು ನಾನು ತುಂಬಿಸಿಟ್ಕೊಂಡೆ. ಅದು ಇಷ್ಟೇ ಸಣ್ಣ ಬರೋದು, ಮೇಲುಗಡೆ ಫಸ್ಟ್ ಫ್ಲೋರಿಗೆ ಬರುತ್ತೆ ಇಷ್ಟು ಸಣ್ಣಕ್ಕೆ. ತುಂಬಿಸಿಟ್ಕೊಂಡೆ ಅಷ್ಟೇ.
ನನಗೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುದ್ದೆ ಮಾಡಿಕೊಂಡು ಮುದ್ದೆ ತಿನ್ನೋಣ ಅಂದ್ಬಿಟ್ಟು ಕೊಳಾಯಿ ನೀರು ಇಳಿಯೋದಕ್ಕೆ ಇಟ್ಟಿದ್ದೀನಿ, ಕೊಳಗ ತೊಳೆದ್ಬಿಟ್ಟು. ಸೊ ಇನ್ನೂ ದೇವ್ರು ತೊಳೆಯೋಣ ಅಂದ್ಕೊಂಡಿದ್ದೆ, ನಾಳೆ ನಾಳೆ ತೊಳೆಯೋ ಸ್ಯಾಟರ್ಡೆ ತೊಳಿತೀನಿ. ಸೊ ಆವಾಗ ಆ ನೀರು ಯೂಸ್ ಮಾಡಿದ್ರೆ ಏನು ಗೊತ್ತಾ, ಬೋರ್ ನೀರಿಗೆ ಬೇಗ ಒಂಥರ ಇದಾಗ್ಬಿಡುತ್ತೆ ದೇವರು. ಬಟ್ ಕಾವೇರಿ ನೀರಲ್ಲಿ ತೊಳೆದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ದೇವ್ರು ತೊಳೆಯೋದಕ್ಕೆ ಅಂತ ಕೊಳಗ ಎಲ್ಲ ತೊಳೆದ್ಬಿಟ್ಟು ನೀರು ಇಟ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ನಿಮಗೆ ತೋರಿಸ್ಬೇಕು, ನಾನು ತೋರಿಸ್ತೀನಿ. ಏನು ಗೊತ್ತಾ, ಎಷ್ಟೋ ಸಲ ನಾನು ಅದನ್ನು ಮೋಟಿವೇಶನ್ ಆಗಿ ತೊಗೊಂಡಿದ್ದೀನಿ. ಅಂದರೆ ನಾವು ನಾವೇನೋ ಒಂದು ಥಿಂಕ್ ಮಾಡ್ಕೊಂಡು ಒಂದು ವೇಲಿ ಹೋಗ್ತಾ ಇರ್ತೀವಿ, ಬಟ್ ತುಂಬ ಜನ ಆ ದಾರಿನಲ್ಲಿ ಒಂಥರ ನಮ್ಮನ್ನು ಕುಗ್ಸೋಕೆ, ಡಿಮೋಟಿವೇಟ್ ಮಾಡಿ ಡಿಮೋಟಿವೇಟ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಬಟ್ ಅದಕ್ಕೆಲ್ಲ ಅದೊಂದು ಬೆಸ್ಟ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ. ಸೊ ತೋರಿಸ್ಬಿಟ್ಟು ಹೇಳ್ತೀನಿ ಏನಕ್ಕೆ ಅದು ಬೆಸ್ಟ್ ಎಕ್ಸಾಂಪಲ್ ಅಂತ. ನನ್ನ ಕಣ್ಮುಂದೆ ನಡೆಯಿರುವಂಥ ಒಂದು ಬೆಸ್ಟ್ ಎಕ್ಸಾಂಪಲ್ ಅದು. ಸೊ ತೋರಿಸ್ಬಿಟ್ಟು ಹೇಳ್ತೀನಿ ಏನು ಅಂತ. ಫಸ್ಟು ಮುದ್ದೆ ಮಾಡ್ಕೊಂಡು ಊಟ ತಿಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ ಅದು ಏನಕ್ಕೆ ಏನು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಆಯಿತಾ.
ನನಗಂತೂ ಮುದ್ದೆ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡೋಕ್ಕೆ ಬರೋಲ್ಲ, ಬಾಣಲಿನಲ್ಲಿ ಮಾಡ್ತೀನಿ. ಒನ್ ಟೈಮಿಗೆ ಒಂದು ಅಥವಾ ಎರಡು ಮುದ್ದೆ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ನನಗೆ ಇವಾಗಲೂ ಕೂಡ ಬರೋದಿಲ್ಲ. ಸೊ ಇದು ಕೂಡ ಕಷ್ಟದಲ್ಲಿ ಕಲ್ತ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಹೆಂಗೋ ನಾನು ನನ್ನ ಮಗ ಇಬ್ಬರು ತಿನ್ನೋದಲ್ವ, ಸೊ ಇಬ್ರಿಗೂ ಆಗುವಷ್ಟು ಕಲ್ತ್ಕೊಂಡಿದ್ದೀನಿ.
ಹಾಕೊಂಡು ತಿಂದ್ಬಿಡ್ತೀನಿ.
ಊಟ ತಿಂದಮೇಲೆ ನಾನೇನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಂಜೆ ಅವತ್ತು ಮಾವ ಕೂಡ ಬರೋದು ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ನಲ್ವ, ಸೊ ಹಸ್ಬೆಂಡ್ ಎಲ್ಲ ಬಂದರು. ಅದಾದಮೇಲೆ ಕಾಫಿ ಮಾಡಿಕೊಂಡು ಬ್ರೆಡ್ ತಿನ್ಬಿಡೋಣ, ಮತ್ತಿನ್ನು ರಾತ್ರಿ ಏನು ಊಟ ಮಾಡ್ತಾಯಿರಲಿಲ್ಲ ನಾನು. ಸೊ ಹಂಗಾಗಿ ಬ್ರೆಡ್ ತಿನ್ಬಿಡೋಣ ಅಂಥೇಳಿ ಬ್ರೆಡ್ ತೊಗೊಂಡೆ. ಅದ್ರದ್ದು ಶೇಪ್ ನೋಡಿ ಒಂಥರ ಟೆಲಿಫೋನ್, ಕಾಲ್ ಟೆಲಿಫೋನ್ ಥರ ಇತ್ತು. ಸೊ ಹಾಗೆ ಅದನ್ನು ಒಂದು ಜಸ್ಟ್ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
Hi friends, good evening. Time ಬಂದ್ಬಿಟ್ಟು ಐದುವರೆ ಆಗ್ತದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫುಲ್ಲು ಪಿಚ್ ಬ್ಲ್ಯಾಕ್ ಥರ ಆಗ್ಬಿಟ್ಟಿದೆ ಮೋಡ, ಫುಲ್ಲು ಮಳೆ ಮೋಡ. ಇವಾಗ ಬಂದರು ಹಸ್ಬೆಂಡು. ನಂದು ಅಲ್ಲೂ ಕಮ್ಮಿ ಆಗ್ತಾ ಇದೆ, ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ಆದರೂ ಕೂಡ ಮಾತಾಡೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ. ಏನು ಗೊತ್ತಾ, ಬೆಳಿಗ್ಗೆಲ್ಲ ಆರಾಮಾಗಿ ಇದ್ಬಿಡ್ತೀನಿ, ಕೆಲಸ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡಿಕೊಂಡು. ಬಟ್ ನೈಟ್ ಟೈಮ್ ಆಯಿತು, ಈ ಥರ ಥಂಡಿ ಆಯಿತು ಅಂದರೆ ಒಂಥರ ಹಿಂಗೆಲ್ಲ ಪುನಃ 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 ಅನ್ನೋದು ಸ್ಟಾರ್ಟ್ ಆಗುತ್ತಾ. ಸೊ ಅವಾಗಂತೂ ಪ್ರಾಣನೇ ಹೋಗ್ತಾ ಇದ್ದೀನಪ್ಪ, ಆ ಥರ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ ಬೆಳಗ್ಗೆ ಎಲ್ಲ ಏನೋ ಅಷ್ಟೊಂದು ತೊಂದರೆ ಕೊಡಲ್ಲ, ನೈಟ್ ಟೈಮ್ ಆಯ್ತಂದರೆ ಸಿಕ್ಕಾಪಟ್ಟೆ ತೊಂದರೆ. ಇಲ್ಲಿ ಕಿವಿಗತ್ತಿ ಎಲ್ಲ ಇಟ್ಕೊಂಡಿದ್ದೀನಿ. ಇವ್ರು ಬಂದರು ಇವಾಗ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಕುರ್ಪಳ್ಳಿಯಿಂದ ನನಗೋಸ್ಕರ ಅಂತೇಳಿ ಕೇಕ್ ತೊಗೊಂಬಂದಿದ್ದಾರೆ. ಎಲ್ಲೋದ್ರಿ?
ರೀ ಅಲ್ಲ ಅಂತ ಗೊತ್ತಿದ್ದು ಕೇಕ್ ತಂದಿದ್ದೀರಾ? ಹಾಂ ಹಾಂ
ಅಲ್ಲೋ ಅಂತ ಗೊತ್ತಿದ್ರು ವಾಸ ಹೇಗೈತೆ ಅಂತ ತಗೊಂಬಂದೆ.
ಹೌದಾ?
ತಗೊಂಬರ್ತೀನಿ.
ಮಾತ್ರೆನೂ ತಂದಿದ್ದಾರೆ. ಏನು ತಿನ್ನೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಏನು ಗೊತ್ತಾ, ಉಪ್ಪಿಟ್ಟು ಕೂಡ ತಿಂದಿಲ್ಲ ನಾನು. ಆ ಥರ ಅಷ್ಟು ಭಯ ನನಗೆ, ಏನಾದರೂ ಪೇಯ್ನ್ ಆಗ್ಬಿಡುತ್ತೆ ನಾವು ಮತ್ತೆ ಅಗದ್ಬಿಟ್ರೆ ಅನ್ನೋ ಥರ ಪೇಯ್ನ್ಗೆ ನಾನು ಏನೂ ತಿಂತಾನೇ ಇಲ್ಲ. ಇವಾಗ ಮುದ್ದೆ ಮಾಡ್ಕೊಂಡು ತಿಂದೆ ಮಧ್ಯಾಹ್ನಕ್ಕೆ. ಅದಕ್ಕೆ ಅಲ್ಲಿಂದ ಬರ್ತಾ ಕೇಕ್ ತೊಗೊಂಬಂದವ್ರೆ, ಏನು ತಿಂದಿಲ್ಲ ಇವಳು ಅಂದ್ಬಿಟ್ಟು ಬ್ರೆಡ್ಡು ಮತ್ತು ಕೇಕ್ ತಂದಿದ್ದಾರೆ. ಅದಾದರೆ ಹಿಂಗೆ ಸೈಡಲ್ಲಿ ಸಾಫ್ಟ್ ಮಾಡ್ಕೊಂಡು ತಿನ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ನನಗೇನಂದರೆ ಕುರುಬ್ರಳ್ಳಿನಲ್ಲಿ ಕೇಕ್ ಇಷ್ಟ ಆಗುತ್ತೆ, ಸೊ ಹಂಗಾಗಿ ಅಲ್ಲಿಂದ ತೊಗೊಂಬಂದಿದ್ದಾರೆ. ತೋರಿಸಿ ನೋಡಿ, ಪಿಚ್ ಬ್ಲಾಕ್ ಬ್ಲಾಕ್ ಅಲ್ಲ ಬ್ಲ್ಯಾಕ್. ಸೊ ನೋಡ್ಬೋದು ಫುಲ್ ಬ್ಲ್ಯಾಕ್ ಆಗಿದೆ ಮೋಡ, ಹೆಂಗೆ ಬರುತ್ತೋ ಮಳೆ ಗೊತ್ತಾ. ಅಲ್ಲಿ ಯಾವುದೋ ಒಂದು ವೈಟ್ ಕಲರ್ ಫ್ಲವರ್ ಇರೋದು ಗಿಡ ಇದೆ ಪಾಪ, ಎಷ್ಟು ಚೆನ್ನಾಗಿದೆ. ಗಿಡ ಅಲ್ಲ ಅದು ಮರ, ನಮಗೆ ಇಲ್ಲಿ ಕಾಣ್ತಾ ಇದೆ ಅಂದರೆ ಅದು ಮರ. ಮತ್ತು ಇನ್ನೊಂದು ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ, ತೋರಿಸೇ ಇಲ್ಲ, ತೋರಿಸ್ತೀನಿ ನೋಡಿ ಫಸ್ಟು, ಅದಾದಮೇಲೆ ಹೇಳ್ತೀನಿ ಏನಕ್ಕೆ ಅದು ಆ ಥರ ಸ್ಪೆಷಲ್ ಅಂಥೇಳಿ. ಫಸ್ಟು ನೋಡಿ ಆಯಿತಾ, ನೋಡ್ಬಿಟ್ಟು ಆದಮೇಲೆ ಹೇಳ್ತೀನಿ ಏನಕ್ಕದು ನನಗೆ ಒಂಥರ ಮೋಟಿವೇಶನ್ ಅಂತ ಹೇಳ್ಬಿಟ್ಟು ಆಯಿತಾ. ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಿಂಬೆ ಹಣ್ಣು ಬಿಟ್ಟಿದೆ. ಏನಕ್ಕೆ ಅದು ಮೋಟಿವೇಶನ್ ಅಂತೇಳಿ ಹೇಳ್ತೀನಿ. ಏನಕ್ಕೆ ಅಂತಂದರೆ, ಸೊ ಅದು ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ವಲ್ಲ, ಸೊ ಆವಾಗ ಅವರು ಸುದರ್ಶನ ಹೋಮದಲ್ಲಿ ಮಾಡಿದಂಥ ನಿಂಬೆಹಣ್ಣು, ಅದು ಅಂದರೆ ಇಟ್ಟಿದಂಥ ನಿಂಬೆಹಣ್ಣು, ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಜ್ಯೂಸ್ ಮಾಡಿಕೊಂಡು ನಾವು ಕುಡಿದ್ಬಿಟ್ಟು ಆ ಬೀಜ ಏನಿದೆ ಅದನ್ನು ಕೂಡ ನನಗೆ ಆಚೆ ಹಾಕೋದಕ್ಕೆ ಮನಸ್ಸಾಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಅಲ್ಲೊಂದು ಪಾಟಲ್ಲಿ ಹಾಕಿಟ್ಟಿದ್ದೆ. ಸೊ ರೀ ಒಂದು ಸ್ವಲ್ಪ ಮ್ಯೂಟ್ ಮಾಡಿರಿ ರೀ, ಮ್ಯೂಟ್ ಮಾಡಿ. ಸೊ ಪಾಟಲ್ಲಿ ಹಾಕಿಟ್ಟಿದ್ನ, ಆಮೇಲೆ ಅದು ಚಿಗುರು ಬಂತು, ಗಿಡ ಬಂತು. ಸೊ ನಾನು ಎಲ್ಲರಿಗೂ ಕರೆದು ಕರೆದು ತೋರ್ಸೋದು, ನಿಂಬೆಹಣ್ಣು ಗಿಡ ಬಿಟ್ಬಿಟ್ಟಿದೆ ನಮ್ಮ ಮನೆಯಲ್ಲಿ, ನಿಂಬೆಹಣ್ಣು ಗಿಡ ಬಿಟ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಓ ಅದರಲ್ಲಿ ಏನಿದೆ ದೊಡ್ಡ ವಿಷಯ, ನಿಂಬೆಹಣ್ಣು ಗಿಡ ಬಿಟ್ಟೇ ಬಿಡುತ್ತೆ, ಅದೇನು ಬೆಳೆದು ಬಿಡುತ್ತಾ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸೊ ಅದಾಗಿ ಸ್ವಲ್ಪ ದಿನ ಅಂದರೆ ಸ್ವಲ್ಪ ದಿನನೇ ಇಲ್ಲ, ಆಲ್ಮೋಸ್ಟ್ ಆಲ್ ತ್ರೀ ಇಯರ್ಸ್ ಆಯಿತು ಆ ಗಿಡ ಉದ್ದ ಆಗಿ. ಅಂದರೆ ಆ ಚಿಕ್ಕ ಪಾಟಲ್ಲಿ ಹಾಕಿಟ್ಟಿರೋದು. ನನಗೇನಂದರೆ ಒಂದು ಗಿಡ ಇರಲಿ ನನ್ನ ಜೊತೆ ಅನ್ನೋ ಥರ, ನಾನು ಯಾವತ್ತೂ ಹಣ್ಣು ಹಣ್ಣು ಬಿಡುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ. ಸೊ ಅದಾದಮೇಲೆ ಒಂದಿನ ಹಿಂಗೆ ಹೋಗಿ ನಾನು ನೋಡಿದೆ, ಮಲ್ಲಿಗೆ ಮೊಗ್ಗು ಥರ ಹೂ ಬಿಟ್ಟಿತ್ತು. ಸೊ ನಾನು ನಮ್ಮನೆಯಲ್ಲಿ ಯಾವಾಗ ಮಲ್ಲಿಗೆ ಗಿಡ ಹಾಕ್ಬಿಟ್ವಿ ಅಂತ ಆಮೇಲೆ ನೋಡಿದ್ರೆ, ದೃಷ್ಟಿ ಕೊಟ್ಟು ನೋಡಿದ್ರೆ ಆ ಗಿಡದ್ದು ಹೂವು ಒಂದು ನಾಲ್ಕೈದು ಹೂವು ಬಿಟ್ಟಿತ್ತು. ಅವಾಗಲೂ ಕೂಡ ಎಲ್ಲರಿಗೂ ಹೇಳಿದೆ, ಹೂವು ಬಿಟ್ಬಿಟ್ಟಿದೆ ಹೂವು ಬಿಟ್ಬಿಟ್ಟಿದೆ ಅಂತ. ಏ ಹೂವು ಬಿಟ್ಟರೆ ಏನಂತೆಲ್ಲ ಉದುರೋಗುತ್ತೆ ಅದು ಅಂತ ಹೇಳಿದ್ರು. ಸರಿ ಉದುರೋಗುತ್ತಾ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗ್ಲಿ ಬಿಡು ಗಿಡ ಇದೆಯಲ್ಲ ಅಂದ್ಕೊಂಡು ಸುಮ್ಮನೆ ಅದೇ. ಅದು ಎಲ್ಲ ಹೂ ಬಿತ್ತು, ಬಟ್ ಮೂರು ಹಣ್ಣು ಥರ ಕಾಯಿ ಪೀಚ್ ಥರ ಆಯಿತು. ಸೊ ಅವಾಗಲೂ ಕೂಡ ಖುಷಿ ಆಗ್ತು, ಸೊ ನೋಡು ಕಾಯಿ ಬಿಟ್ಬಿಟ್ಟಿದೆ ಪೀಚ್ ಬಿಟ್ಬಿಟ್ಟಿದೆ ಅಂಥೇಳಿ. ಅವಾಗಲೂ ಕೂಡ ಏನು ಹೇಳಿದ್ರು ಗೊತ್ತಾ, ಅದೇನು ಇರುತ್ತಾ ಬಿದೋಗುತ್ತೆ, ಇದಾಗಲ್ಲ ದಪ್ಪ ಆಗಲ್ಲ ಅಂದರು. ಸೊ ಇವಾಗ ಫೈನಲಿ ಅದರ ಮೂರು ಕಾಯಿ ಇರೋದ್ರಲ್ಲಿ ಎರಡು ಹಾಗೆ ಇದೆ ಪೀಚ್ ಥರ, ಒಂದು ಮಾತ್ರ ದಪ್ಪ ಆಗ್ತಾ ಇದೆ. ಸೊ ಅದೇ ಥರ ನಮ್ಮ ಲೈಫಲ್ಲೂ ಕೂಡ ನಾನು ಅದನ್ನು ಒಂದು ಮೋಟಿವೇಶನ್ ಆಗಿ ತಗೊಳ್ತೀನಿ. ಏನಾದ್ರು ಒಂದು ಮಾಡ್ತೀವಿ, ನಾವೇನೋ ಒಂದು ಮಾಡೋಣ ಅಂತ ಹೇಳಿ ಹೋದಾಗ ಹೋಗ್ತಾ ಹೋಗುವಾಗ ತುಂಬ ಜನ ಆ ಥರ ಡಿಮೋಟಿವೇಟ್ ಮಾಡೋರು ಇರ್ತಾರೆ. ಬಟ್ ಅದನ್ನೆಲ್ಲ ಮೀರಿ ನಾವು ಬೆಳೆದು ನಿಂತು ಈ ಥರ ಹಣ್ಣಾಗುತ್ತಲ್ಲ, ಸೊ ಅವಾಗ ಅದಾಗುವಂಥ ಖುಷಿನೇ ಬೇರೆ. ಇವಾಗ ನಿಜ ನನಗೆ ಎಷ್ಟು ತೃಪ್ತಿ ಆಗುತ್ತೆ ಅಂದರೆ, ಅದು ಹಣ್ಣು ಇನ್ನೂ ದಪ್ಪ ಆಗಲಿ ಅಂತ ನಾನು ಅನ್ಕೊಂಡಿದ್ದೆ, ತೋರ್ಸೋದು ಬೇಡ ಅಲ್ಲಿವರೆಗೂ ಫುಲ್ಲು ಕಾಯಿ ದಪ್ಪ ಆದಮೇಲೆ ನಾನು ತೋರ್ಸೋಣ ಅಂತ, ಬಟ್ ತಡ್ಕೊಳಕ್ಕಾಗಿಲ್ಲ, ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಯಾರ್ದು ದೃಷ್ಟಿ ಆಗದೆ ಇರಲಿ ಆ ಕಾಯಿಗೆ, ಚೆನ್ನಾಗಿ ದಪ್ಪ ಆಗಲಿ, ಆದಮೇಲೂ ಕೂಡ ನಾನು ತೋರಿಸ್ತೀನಿ ಅದು ಹೆಂಗೆ ಬಂತು ಏನು ಅಂತ. ಸೊ ಅದೇ ಥರ ಆ ಒಂದು ಗಿಡ ಹೆಂಗೆ ಮೋಟಿವೇಶನ್ ಆಗಿ, ಅಂದ್ರೆ ಏನು ಗೊತ್ತಾ, ಸಮ್ಟೈಮ್ಸ್ ಹೇಳ್ತಾರಲ್ಲ ಗಿಡಗಳಿಗೂ ಒಂದು ಫೀಲಿಂಗ್ಸ್ ಅನ್ನೋದು ಇರುತ್ತಂತೆ. ಸೊ ಅದನ್ನ ನಾವು ಅವ್ರ ಜೊತೆ ಆ ಗಿಡಗಳ ಜೊತೆ ಪ್ರೀತಿಯಿಂದ ಮಾತಾಡ್ತಾ ಇದ್ರೆ ಅದು ಚೆನ್ನಾಗಿ ಬೆಳೀತಾ ಇರುತ್ತೆ. ಮತ್ತೆ ಅದಕ್ಕೆ ಒಂಥರ ಕೊಂಕಾಗಿ ಮಾತಾಡೋದು, ಬೈಯೋ ಥರ ಮಾತಾಡಿದ್ರೆ ಅದು ಒಣಗೋಗುತ್ತೆ ಅನ್ನೋದು ಇದೆ. ನಾನು ಯಾವುದೋ ಒಂದು ಪಾಠದಲ್ಲಿ ಕೂಡ ಓದಿದ್ದೆ, ಯಾವುದೋ ಒಂದು ದೇಶದಲ್ಲಿ ಅಲ್ಲಿ ಹೋಗಿ ಏನಂದ್ರೆ ಗಿಡಗಳನ್ನ ಕಟ್ ಮಾಡ್ತಾ ಇರ್ಲಿಲ್ವಂತೆ ಅವರು. ಆ ಗಿಡನ ಕಟ್ ಮಾಡಬೇಕು ಅಂತ ಅನ್ಸಿದ್ರೆ ಅವ್ರು ಹೋಗ್ಬಿಟ್ಟು ಆ ಜನ ಎಲ್ಲ, ಊರಿನ ಜನ, ಹಳ್ಳಿ ಜನ ಎಲ್ಲ ಹೋಗಿ ಕೂತ್ಕೊಂಡು ಆ ಗಿಡದ ಮುಂದೆ ಬೈತಾ ಇದ್ರಂತೆ ಚೆನ್ನಾಗಿ. ಅವಾಗ ಅದೇ ಒಣಗೋಗ್ತಾ ಇತ್ತು. ಆ ಥರ ಸ್ಟೋರಿ ಓದಿದೆ ನಾನು. ಸೊ ಅವಾಗ ಫೀಲಿಂಗ್ಸ್ ಇದೆ, ನಾನು ನಂಬ್ತೀನಿ ಅದನ್ನ, ಗಿಡಗಳಿಗೂ ಕೂಡ ಫೀಲಿಂಗ್ಸ್ ಇದೆ ಅನ್ನೋದನ್ನ. ಸೊ ಆ ಒಂದು ಆ ಥರ ಹೇಳಿದಾಗ ಅದು ಕೂಡ ಅದನ್ನ ಆ ಫೀಲಿಂಗ್ನ ತಗೊಂಡು ಅದು ಒಣಗೋಗ್ಬಿಡ್ಬೋದಾಗಿತ್ತೇನೋ, ಬಟ್ ಅದು ಒಣಗ್ಲಿಲ್ಲ, ಬೆಳೀತು ಚೆನ್ನಾಗಿ, ಅದು ಹೂ ಬಿಡ್ತು, ಕಾಯಿ ಆಯ್ತು, ಈಗ ದಪ್ಪ ಆಗ್ತಾ ಇದೆ. ಅದೊಂಥರ ನನಗೆ ಖುಷಿ ಅನಿಸ್ತು. ಅದಕ್ಕೆ ಆ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ತುಂಬ ದಿನದಿಂದ ಅನ್ಕೊಂಡಿದ್ದೆ. ಬಟ್ ಬೇಡ, ಅದು ಸ್ವಲ್ಪ ದಪ್ಪ ಆಗಲಿ ದಪ್ಪ ಆಗಲಿ ದಪ್ಪ ಆಗಲಿ ಅಂತೇಳಿ ವೆಯ್ಟ್ ಮಾಡಿ ಇವತ್ತಿಗೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ನಿಮ್ಮ ಜೊತೆ ಶೇರ್ ಮಾಡಿದ್ವಿ. ಹೋಪ್ ಈ ಒಂದು ವಿಷಯ ನಿಮಗೂ ಕೂಡ ಇಷ್ಟ ಆಗಿದೆ. ಮತ್ತು ಅದೇ ಥರ ನಾವು ಕೂಡ ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಮಾತಾಡೋರು ಮಾತಾಡ್ತಾ ಇರ್ತಾರೆ, ಎದುರುಗಡೆ ಸಿಗ್ದವ್ರಿಗೆಲ್ಲ ನಾವು ಎಲ್ಲರಿಗೂ ಇಲ್ಲ ನಾನು ಹಿಂಗೆ ನಾನು ಹಿಂಗೆ ಅಂತ ಪ್ರೂವ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಮ್ಮ ಪಾಡಿಗೆ ನಾವು ನಾವು ಒಳ್ಳೆ ದಾರಿಲಿ ನಡೀತಾ ಇದೀವಿ ಅಂದರೆ ನಡ್ಕೊಂಡು ಹೋಗ್ಬೇಕು, ಬೆಳಿಬೇಕು ಅಷ್ಟೇ ನಾನು ಹೇಳೋದು ಈ ಮೂಲಕ ಹೇಳೋದೇನಂದರೆ. ಸೊ ಎಲ್ಲ ಆದಮೇಲೆ ಅಲ್ಲೋ ಆ ಕಾಯಿ ಬಂದ್ಮೇಲೆ ಅದನ್ನ ಯೂಸ್ ಮಾಡೇ ಮಾಡ್ತಾರಲ್ವ. ಸೊ ಹಾಗೆ ನಾವು ಕೂಡ ಒಂದು ನಮ್ಮ ಲೈಫಲ್ಲಿ ಸಕ್ಸಸ್ ಆದಮೇಲೆ ನಮ್ಮನ್ನು ಕೂಡ ಎಲ್ಲರೂ ಚೆನ್ನಾಗಿ ಇದು ಮಾಡ್ತಾರೆ, ಟ್ರೀಟ್ ಮಾಡ್ತಾರೆ, ಆ ಥರ ಮಾಡ್ತಾರೆ. ಸೊ ಅದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿದ್ದೀನಿ. ಸೊ ಆಯಿತಾ, ಇವಾಗ ಪೂಜೆ ಮಾಡಬೇಕು. ಇವತ್ತು ಬಂದ್ಬಿಟ್ಟು ಫ್ರೈಡೆ ಪೂಜೆ. ನನಗೆ ಅಲ್ಲಿ ನೋವು ಬಂದ್ಬಿಟ್ಟು ಸಿಕ್ಕಾಬಿಟ್ಟೆ ಪೇಯ್ನ್ ಆಗ್ತಾಯಿತ್ತು ಬೆಳಗ್ಗೆ, ಅದಕ್ಕೆ ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಫ್ರೆಶಪ್ ಆಗಿ ಮಧ್ಯಾಹ್ನದ ಮೇಲೆ ಇವಾಗ ನಾನು ಮುದ್ದೆ ಮಾಡ್ಕೊಂಡು ತಿಂದಿದ್ದು, ಜಸ್ಟ್ ಇವಾಗ ತಿಂದೆ, ಅವರು ಬಂದರು. ಈಗ ಸ್ವಲ್ಪ ಮಲ್ಲಿಗೆ ಹೂ ತೊಗೊಂಡಿದ್ದೆ. ಹ್ಞೂ ಮೊಗ್ಗು
ಹ್ಞೂ
ಇದು ನೀರಲ್ಲಿ ಹಾಕಿಟ್ರೆ ಬರುತ್ತಲ್ವಾ, ಇದಾಗುತ್ತಲ್ವ, ನೋಡೋಣ, ಅದಕ್ಕೆ ಎತ್ಕೊಂಬಂದೆ.
ಹಾಂ, ಯಾವ ಮಗ್ಗದು?
ಅದೇ ದಾಸವಾಳದ್ದು ಉದುರೋಗಿತ್ತು, ಅದಕ್ಕೆ ಅದು ನೀರಲ್ಲಿ ಹಾಕಿರ್ತೀನಿ.
ಯಾಕೆ ಉದುರೋಯಿತಾ?
ಹಪ್ಪಳ ಕರಿತಾ ಇದ್ದಾರೆ ಊಟಕ್ಕೆ. ನಾನು ಮೊಗ್ಗು ಇದೆ ಒಂದು ಸ್ವಲ್ಪ ಕಟ್ಬಿಟ್ಟು ದೇವ್ರಿಗೆ ಮುಡಿಸಿ ಪೂಜೆ ಮಾಡ್ತೀನಿ. Hi friends, good morning. ಬ್ಲಾಗ್ನ ಸ್ಟಾರ್ಟ್ ಮಾಡಿದಾಗ ಯಾರಾದರೂ ಒಬ್ಬರು ಬರ್ತಾರೆ, ಏನಾದರೂ ಒಂದು ಕೂಗ್ಕೊಂಡು ಬರ್ತಾರೆ, ಇಲ್ಲ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸೊ ನಿನ್ನೆ ಬಂದುಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ ನಾನು. ಪೂಜೆ ಮಾಡಿಬಿಟ್ಟು ಆದಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಹಾಗೆ ಮ್ಯಾಚ್ ನೋಡ್ತಾ ಇದ್ವಿ, ಮ್ಯಾಚ್ ಕೂಡ ಸ್ಟಾರ್ಟ್ ಆಗಲಿಲ್ಲ. ಯಾವಾಗ ನೈನ್ ತರ್ಟಿಗೆ ಏನೋ ಸ್ಟಾರ್ಟ್ ಆಯಿತು. ಸೊ ಬಟ್ ಸೋತೋದ್ರು ಬೇಜಾರಾಯಿತು ನನಗೆ, ಹೋಗ್ಬಿಟ್ಟು ಮಲ್ಕೊಂಬಿಟ್ಟೆ ನಾನು. ಎಂಥ ವ್ಲಾಗ್ ಎಲ್ಲ ಏನು ಮಾಡ್ಕೊಳ್ಳಿಲ್ಲ. ಆಮೇಲೆ ತಡೆಯೋಕ್ಕಾಗಿಲ್ಲ ಅಂತೇಳಿ ಕೇಕು ಕೂಡ ತಿಂದ್ಬಿಟ್ಟಿದ್ದೀನಿ. ಸೊ ಏನು ಪೇಯ್ನ್ ಇಲ್ಲ, ಎಲ್ಲ ಫುಲ್ ಕಮ್ಮಿ ಆಗಿದೆ, ಪೂರ್ತಿ ಪೇಯ್ನ್ ಕಮ್ಮಿ ಆಗಿದೆ. ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಇಲ್ಲಿ, ಅದು ಕಮ್ಮಿ ಆಗಿಬಿಟ್ರೆ ಸಾಕು. ಅದೇನು ಗೊತ್ತಾ, ನೋಡಿದಾಗ ಹಿಂಗೆ ಕಾಣ್ತಲ್ಲ, ಇಲ್ಲಿ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಇವಾಗ ಕಮ್ಮಿ ಆಗಿದೆ. ನಾವು ಮಾತಾಡುವಾಗ ನಮಗದು ಫೀಲ್ ಆಗ್ತಾ ಇರುತ್ತೆ, ಅದು ಒಳಗಡೆ ಸ್ವೆಲ್ಲಿಂಗ್ ಬಂದಿರೋದು. ಅದಾದಮೇಲೆ ಒಂದು ಬ್ಲೌಸ್ ಕೂಡ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂತ ಅಂದಿದ್ದೆ, ಬಟ್ ಅದು ಮಾಡಿರಲಿಲ್ಲ, ನಿನ್ನೆ ಮಾಡಲಿಲ್ಲ ನಾನು. ಇವಾಗ ಮೇಘನ ಕಾಲ್ ಮಾಡಿದ್ದೆ, ನನ್ನ ಮಗ ಬರ್ತಾನೆ ಇವತ್ತು ಸಂಜೆ ಕರ್ಕೊಂಡು ಬರ್ತಾರೆ ಹಸ್ಬೆಂಡು ಮನೆಗೆ ಬರಬೇಕಾದ್ರೆ. ಸೊ ಹಂಗೆ ಕಾಲ್ ಮಾಡಿದ್ಮೇಲೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬ್ಲೌಸ್ ಕೂಡ ಕಟಿಂಗ್ ಮಾಡಿಕೊಂಡೆ. ಇವಾಗ ಸ್ಟಿಚ್ ಮಾಡಬೇಕು. ಯಾವ ಬ್ಲೌಸ್ನ ಕಟಿಂಗ್ ಮಾಡಿದೆ ನಾನು ಕೂಡ ಶೇರ್ ಮಾಡ್ತೀನಿ ಒಂದು ನಿಮಿಷ. ನಾನು ಕಟಿಂಗ್ ಮಾಡಿರೋದು ಬಂದು ಈ ಒಂದು ಸ್ಯಾರಿ, ಒಂಥರ ಏನು ಹೇಳ್ತಾರೆ ಇದಕ್ಕೆ, ಪೀಚ್ ಪಿಂಕ್, ಪೀಚ್ ಪಿಂಕ್ ಅಲ್ಲ ಇದು, ಒಂಥರ ಸ್ಯಾಫ್ರನ್ನು, ಕನಕಾಂಬ್ರ ಕಲರ್ ಏನು ಹೇಳ್ತಾರೆ, ಒಂಥರ ಪೀಚ್ ಕಲರ್ ಇದೆ ಇದು. ಪೀಚ್ ಕಲರ್ಗೆ ಬ್ರೌನ್ ಕಲರ್ ಇರುವಂಥ ಬಾರ್ಡರು. ಸೊ ಇದು ಯಾವಾಗ ತೆಗೆದಿಟ್ಟಿದೆ ಅನ್ನೋದೇ ನನಗೆ ನೆನಪಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಇದನ್ನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನೋ ಇಲ್ವೋ ಅದು ಕೂಡ ನನಗೆ ನೆನಪಿಲ್ಲ. ಯಾವಾಗೂ ಹಿಂಗೆ ಈಗ ಅವರು ಸ್ಟೇಟಸಲ್ಲಿ ಹಾಕ್ತಿರ್ತಾರಲ್ಲ, ಸೊ ನೋಡಿ ಇಷ್ಟ ಆದರೆ ತೊಗೊಂಡಿರ್ತೀನಿ ಅಷ್ಟೇ. ಬಟ್ ಇವಾಗ ಮೊನ್ನೆ ಫಂಕ್ಷನ್ಗೆ ಹಾಕೊಂಡೋಣ ಅಂತ ಹೇಳ್ಬಿಟ್ಟು ಸೀರೆಗಳನ್ನ ತೆಗೆದಾಗ ಎಲ್ಲ ಸ್ಯಾರೀಸ್ ಪಡ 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 ಬಿದ್ದೋಗ್ಬಿಡ್ತು ಕೆಳಗಡೆ, ಹೊರಗಡೆ ನಾನು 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 ಅನ್ನೋ ಥರ ಬಿದ್ದೋಯ್ತು ಕೆಳಗೆ. ಆವಾಗ ಎತ್ತಿಡುವಾಗ ನನಗೆ ಈ ಸೀರೆ ಕಾಣಿಸು, ಇದು ಯಾವಾಗ ತೊಗೊಂಡಿದ್ದೆ ನಾನು ಸೀರೆನ ಅಂತ. ಆ ಥರ ಬ್ಲೌಸ್ ಸ್ಟಿಚ್ ಮಾಡದೆ ಇರೋದು ಎಷ್ಟೊಂದು ಸ್ಯಾರಿ ಇವಾಗಿದೆ ಪೆಂಡಿಂಗು. ಇನ್ನೂ ಒಂದು ಸ್ಯಾರಿ ಬಂದ್ಬಿಟ್ಟು ಈ ಒಂದು ಸ್ಯಾರಿ ಇದು ಒಂಥರ ಏನು ಹೇಳ್ತಾರೆ ಈ ಕಲರ್ಗೆ, ಪರ್ಪಲ್ ಕಲರ್ ಏನೋ ಹೇಳ್ತಾರೆ. ಸೊ ಇದೊಂದು ಸ್ಯಾರಿ ತೊಗೊಂಡಿದ್ದೆ. ಸೊ ಇದೆಲ್ಲ ಕಮ್ಮಿ price, maybe around seven hundred eight hundred ಅಂದ್ಕೊಳ್ತೀನಿ ಈ ಒಂದು ಸ್ಯಾರಿ ತೊಗೊಂಡು. ನಂಗೆ ಪ್ರೈಸ್ ಎಲ್ಲ ನೆನಪಿಲ್ಲ ಇವಾಗ. ಸೊ ಯಾವಾಗೋ ತೆಗೆದಿಟ್ಟಿರೋ ಸ್ಯಾರಿಗಳು ಇದೆಲ್ಲ, ಸ್ಟಿಚ್ಚೇ ಮಾಡ್ಕೊಂಡಿರಲಿಲ್ಲ ಬ್ಲೌಸು. ಸೊ ಹಾಗಾಗಿ ಫಸ್ಟ್ ಅದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಮೇಲೆ ಬೇಡ ಸ್ವಲ್ಪ ಬಾರ್ಡ್ರ್ ಟೈಪ್ ಇರೋದನ್ನ ಮಾಡ್ಕೊ, ಅದು ಬಾರ್ಡ್ರೇ ಇದೆ ಬಟ್ ಇದು ಸ್ವಲ್ಪ ಕಾಂಟ್ರಾಸ್ಟಲ್ಲಿ ಇದೆಯಲ್ಲ ಇದನ್ನು ಮಾಡ್ಕೊಳ್ಳೋಣ ಅಂತ. ಒಂದು ತುಂಬ ಏನು ಹೇಳ್ತಾರೆ ಏನು ಹೇಳ್ತಾರೆ ಗೊತ್ತಾಗ್ತಾರೆ ಏನು ಹೇಳೋದು ಅಂತ, ತುಂಬ ಒಂದು ಇಂಪಾರ್ಟೆಂಟ್ ಇದಕ್ಕೆ ನಾನು ಅದನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇನು ಇಂಪಾರ್ಟೆಂಟ್ ಅಂತ ಹೇಳಿ ನಿನ್ ನಿಮಗೆ ಮುಂದೆ ಬರೋವಂಥ ವ್ಲಾಗ್ಗಳಲ್ಲಿ ಗೊತ್ತಾಗತ್ತೆ ಏನು ಇಂಪಾರ್ಟೆಂಟು. ಮತ್ತು ಇನ್ನೊಂದು ನಾನು ಅಪ್ಡೇಟೇ ಕೊಟ್ಟಿಲ್ಲ, ಏನಪ್ಪ ಅಂದರೆ ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಬಂತಲ್ಲ, ಅದನ್ನು ಏನಕ್ಕೆ ಖರ್ಚು ಮಾಡಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳಿಲ್ಲ. ಅದೊಂದು ತುಂಬಾ ಮುಖ್ಯವಾದ ಕಾರಣಕ್ಕೆ ಎತ್ತಿಟ್ಟಿದ್ದೀನಿ ಅಂತ ಹೇಳಿದ್ದೆ. ಸೊ ಆ ಒಂದು ರೀಸನ್ ಏನು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಏನಕ್ಕೆ ಆ ದುಡ್ಡನ್ನು ನಾನು ಯೂಸ್ ಮಾಡಿದೆ ಅನ್ನೋದನ್ನು ಮುಂದೆ ಬರೋಂಥ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಸ್ಟಿಚಿಂಗ್ ಕಟಿಂಗ್ ಮಾಡಿಟ್ಟಿದ್ದೀನಿ, ನೋಡ್ಬೋದು ಕಟಿಂಗ್ ಮಾಡಿಟ್ಟಿದ್ದೀನಿ. ಬ್ಲೌಸ್ ಬಂದ್ಬಿಟ್ಟು ಒಂಥರ ಡಾರ್ಕ್ ಬ್ರೌನ್ ಬರುತ್ತೆ ಆ ಸೀರೆಗೆ. ಈ ಒಂದು ಡಾರ್ಕ್ ಬ್ರೌನ್ ಸ್ಯಾರಿ ಬ್ಲೌಸ್ ಏನಿದೆ ಅದು ತುಂಬಾನೇ ಒಂಥರ ಕಾಂಟ್ರಾಸ್ಟ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು. ಇವಾಗ ಸ್ಟಿಚ್ ಮಾಡಬೇಕು, ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತೀನಿ ಸ್ಯಾರಿನ. ಮತ್ತೆ ಪಲ್ಲವಿ ಅವ್ರು ಕೇಳಿದಿರ ಬ್ಲೌಸ್ ಕಟಿಂಗ್ ವಿಡಿಯೋ ಇದ್ರೆ ನಮಗೆ ಶೇರ್ ಮಾಡಿ ಅಂತ ಹೇಳಿ. ನಾನು ಕಟಿಂಗ್ ವಿಡಿಯೋ ಎಲ್ಲ ಏನು ಮಾಡ್ಕೊಂಡಿಲ್ಲ, ಯಾಕೆಂದ್ರೆ ನಾನು ಪ್ರಿನ್ಸಸ್ ಕಟ್ನ ಇನ್ನೂ ಕೂಡ ಕಲಿತಾ ಇದ್ದೀನಿ. ಪರ್ಫೆಕ್ಟ್ ಆಗಿ ಬರಬೇಕು ನನಗೆ ಪ್ರಿನ್ಸಸ್ ಕಟ್ಟು. ಸೊ ನಾನು ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಪ್ರಿನ್ಸಸ್ ಕಟ್ಟೆ ಹೊಲಿತಾ ಇರೋದು, ಯಾಕೆಂದ್ರೆ ಡಾಟ್ಸ್ ಇಡೋದು ಪಟ್ಟಿ ಹಾಕೋದು ಸ್ವಲ್ಪ ಲೇಟೇ ಆಗುತ್ತೆ. ಪ್ರಿನ್ಸಸ್ ಕಟ್ ಆದ್ರೆ ಬೇಗನೆ ಸ್ಟಿಚಿಂಗ್ ಮುಗ್ದೋಗ್ಬಿಡುತ್ತೆ. ವಿತಿನ್ ಒನ್ ಅವರಲ್ಲಿ ನಾವು ಸ್ಟಿಚಿಂಗ್ ಮಾಡ್ಕೊಂಡ್ಬಿಡ್ಬೋದು. ಪಟ್ಟಿ ಹಾಕೋದು ಆ ಥರದ್ದೆಲ್ಲ ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಪ್ರಿನ್ಸಸ್ ಕಟ್ನ ಇದು ಮಾಡ್ತಾ ಇದ್ದೀನಿ. ನಾನು ಕೂಡ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಬಿಟ್ಟೆ ಮಾಡ್ತಾ ಇರೋವಂಥದ್ದು. ಸೊ ಅದು ನನಗೆ ಪರ್ಫೆಕ್ಟ್ ಫಿಟ್ಟಿಂಗು ಮತ್ತು ಪರ್ಫೆಕ್ಟ್ ಏನು ಹೇಳ್ತಾರೆ ಮೆಷರ್ಮೆಂಟ್ ಆ ಥರದ್ದೆಲ್ಲ ಗೊತ್ತಾದರೆ ಖಂಡಿತ ನಾನು ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ ನಿಮಗೆ. ಸೊ ಇವಾಗ ಸದ್ಯಕ್ಕೆ ನಾನು ಇನ್ನು ಲರ್ನಿಂಗ್ ಸ್ಟೇಜಲ್ಲಿ ಇರೋದ್ರಿಂದ ನನಗೆ ಈಗ ಲಾಸ್ಟ್ ಒಂದು ವ್ಲಾಗಲ್ಲಿ ನೋಡಿದ್ರಿ, ಒಂದು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಉಟ್ಕೊಂಡಿದ್ದೆ. ಬಟ್ ಅದು ಸ್ವಲ್ಪ ಇಲ್ಲಿ ಈ ಒಂದು ಪೋರ್ಷನಲ್ಲಿ ರಿಂಕಲ್ಸ್ ರಿಂಕಲ್ಸ್ ಥರ ಬಂದಿತ್ತು ನನಗೆ. ಅದು ಮೇ ಬಿ ಲೂಸ್ ಇರೋದಕ್ಕೆ ಅಥವಾ ಶೋಲ್ಡರ್ ಕೂಡ ಈ ಥರ ಡೌನ್ ಆಗ್ತಾ ಇತ್ತು. ಸೊ ಅದನ್ನ ಒಂದು ತಲೆಯಲ್ಲಿ ಇಟ್ಕೊಂಡು ಶೋಲ್ಡರ್ ಡೌನ್ ಆಗ್ತಾ ಇದೆಯಲ್ಲ ಅದನ್ನ ಏನ್ ಮಾಡ್ಬೋದು ಅಂತ ಹೇಳೆಲ್ಲ ಒಂದ್ ಸ್ವಲ್ಪ ನಾನೇ ಯೋಚನೆ ಮಾಡಿ ಕಮ್ಮಿ ಮಾಡಿ ಇದನ್ನ ಸ್ಟಿಚ್ ಮಾಡ್ತಾ ಇದೀನಿ. ಇದು ಪರ್ಫೆಕ್ಟ್ ಆಯ್ತು ಅಂದ್ರೆ ನೆಕ್ಸ್ಟ್ ಬರೋವಂಥ ಬ್ಲೌಸ್ಗಳೆಲ್ಲ ಅದೇ ತರ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಅದು ಪರ್ಫೆಕ್ಟ್ ಆದ್ಮೇಲೆ ಆ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ತೀನಿ ಆಯ್ತಾ.
ಸೊ ಏನು ಪ್ರಾಬ್ಲಮ್ ಇತ್ತು ಲಾಸ್ಟ್ ನಾನು ಹೊಲ್ಕೊಂಡಿದ್ದು ಬ್ಲೌಸಲ್ಲಿ ಸೇಮ್ ಅದು, ಇದೊಂದು ಸ್ವಲ್ಪ ಇಲ್ಲಿ ರಿಂಕಲ್ ಬರ್ತಾ ಇತ್ತು ಮತ್ತು ಶೋಲ್ಡರ್ ಡೌನ್ ಆಗ್ತಾ ಇತ್ತು. ಸೊ ಹಾಗಾಗಿ ಇವಾಗ ಆ ಶೋಲ್ಡರ್ ಡೌನ್ ಆಗ್ತದೆ ಅಂದ್ಬಿಟ್ಟು ನಾನೊಂದು ಅಂದಾಜು ಮೇಲೆ ಈ ಶೋಲ್ಡರ್ ನಾನು ಏನು ಇಟ್ಕೊಳ್ತೀನಲ್ವ ಪಾಯಿಂಟು, ಅದನ್ನ ಒಂದು ಅರ್ಧ ಇಂಚ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ that ಅವಾಗ ಅದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಹಿಂಗೆ ಮೇಲೆ ಅಂತ. ಅದು ನೋಡ್ತೀನಿ ಫಿಟ್ಟಿಂಗ್ ಹೆಂಗೆ ಬರುತ್ತೆ ಅಂತ. ಬಟ್ ಭಯ ನನಗೆ, ಇದು ಚೆನ್ನಾಗಿದೆ ಬ್ಲೌಸು, ತುಂಬಾ ಒಂಥರ ಬೇರೆದಕ್ಕೂ ಕೂಡ ಸ್ಯಾರಿಗಳಿಗೂ ಮ್ಯಾಚ್ ಮಾಡಿ ಹಾಕೊಳ್ಬೋದು. ಹಾಳು ಮಾಡಿಬಿಟ್ರೆ ಹೆಂಗಪ್ಪ ಅಂತ ಒಂದು ಭಯ ಇತ್ತು. ಇಲ್ಲ, ನನ್ನ ಮೇಲೆ ನಾನೇ ಕಾನ್ಫಿಡೆಂಟ್ ಇಟ್ಕೊಂಡು ಈ ಕೆಲಸನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಬಂದರೆ ಅದನ್ನು ಶೇರ್ ಮಾಡ್ತೀನಿ, ಆಯಿತಾ? ಸೊ ಇದಿಷ್ಟು ಹೇಳಿಬಿಟ್ಟು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ vlog ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.